ಸ್ನೇಹಿತರೆ, ನೀವೆಲ್ಲ ಕೇಳಿರ್ತೀರಿ, ಈ ನಮ್ಮ ಭಾರತೀಯ ಪರಂಪರೆಯಲ್ಲಿ ಸನ್ಯಾಸಿಗಳಲ್ಲಿ ಕೆಲವೊಬ್ಬರು ಅವಧೂತರು ಅಂತ ಬರ್ತಾರೆ. ಅವಧೂತ ಯಾರಿಗೆ ಕರೀತಾರೆ ಅವಧೂತರು ಅಂತ? ಅವಧೂತರು ಅಂದರೆ ಸ್ನೇಹಿತರೆ, ಅವರು ವಿರಾಗಿಗಳಾಗಿರ್ತಾರೆ, ಏಕಾಂಗಿಗಳಾಗಿರ್ತಾರೆ, ಹೆಚ್ಚಾಗಿ ಕಾಡು ಮೇಡುಗಳಲ್ಲಿ ಬದುಕ್ತಿರ್ತಾರೆ, ಇಲ್ಲ ಅವರದೇ ಆದ ಒಂದು ಆವಾಸ ಸ್ಥಾನ ಇರುತ್ತೆ. ಹೆಚ್ಚಾಗಿ ಜನರ ಕಣ್ಣಿಗೆ ಕಾಣಿಸ್ಕೊಳ್ಳೋಕ್ಕೆ ಇಷ್ಟಪಡೋದಿಲ್ಲ ಒಂದು. ಇನ್ನೊಂದೇನು ಅಂದರೆ, ಯಾರು ಅವರ ಮಾತುಗಳಿಗೆ ಅಂದರೆ ಆಕಸ್ಮಿಕವಾಗಿ ಅವ್ರು ಯಾವತ್ತು ಬಂದು ಸ್ವಾಮಿಗಳ ಹಾಗೆ, ಈಗ ನೀವೆಲ್ಲ ಮಠಾಧೀಶರಂತ ಕರಿತಿರಲ್ಲ, ಆ ಥರ ಮಠ ಕಟ್ಟಿ ಮಠದಲ್ಲಿ ಇರುವಂಥ ಸ್ವಾಮಿಗಳ ಹಾಗೆ ಬಂದು ಅವರು ಪ್ರವಚನ ಕೊಟ್ಟು ಜನರಿಗೆ ಒಳ್ಳೆ ಒಳ್ಳೆ ವಿಷಯಗಳನ್ನ ಹೇಳುತ್ತಾ ಜನರನ್ನ, ಸಮಾಜವನ್ನು ದಾರಿ ತಪ್ಪಿಸುವ, ಸಾರಿ, ದಾರಿ ತಿದ್ದುವ, ತಪ್ಪಿಸುವ ಅಂತೀನಿ ಬಿಡಿ. ಈಗ ಸನ್ಯಾಸಿಗಳು ತಪ್ಪಿಸ್ತಿದ್ದಾರೆ ಇವತ್ತಿನ, ನಿಮ್ಗೆ ಗೊತ್ತೇ ಇದೆ, ಹೌದಾ? ಜಾತಿ ಧರ್ಮ ಕಂಡುಕೊಂಡಂಥ ಸನ್ಯಾಸಿಗಳು ದಾರಿ ತಪ್ಪಿಸೋದೇ ಕೆಲಸ. ಇಂಥ ಸ್ವಾಮಿಗಳಾಗಿ ಅವರು ಮಠದಲ್ಲಿರೋದಕ್ಕೆ ಇಷ್ಟಪಡಲ್ಲ. ಅವಧೂತರು ಮಠಗಳಲ್ಲಿರಲ್ಲ. ಅವ್ರು ಇರೋದೆಲ್ಲಿ ಅಂದರೆ ಯಾವುದೋ ಒಂದು ನಿಗೂಢ ಆಶ್ರಮದಲ್ಲಿರುತ್ತೆ, ಊರು ಹೊರಗಡೆ ಈ ಸಂಪೂರ್ಣವಾಗಿ ಜನನಿಬಿಡವಾದಂಥ ಜಾಗದಲ್ಲಿರ್ತಾರೆ, ಮತ್ತು ಗುಡ್ಡ ಬೆಟ್ಟಗಳಿಂದ ಆವೃತವಾದ ಜಾಗದಲ್ಲಿ ಇರ್ತಾರೆ. ಸೊ ಅವರು ಯಾವ ಥರ ಹೆಂಗಿರ ಅವ್ರ ಜನರ ಸಂಪರ್ಕ ಹೆಂಗೆ ಬರ್ತಾರಂದರೆ, ಸಪೋಸ್ ಯಾರಾದರೂ ಒಬ್ಬ ಮನುಷ್ಯ ಅವರಿಗೆ ಎದುರಾಗಿ ತಮ್ಮ ಕಷ್ಟ ಗೊಂದಲಗಳನ್ನ ಹೇಳ್ಕೊಂಡಾಗ ಆವಾಗ ಒಂದು ಸಜೆಷನ್ ಕೊಡ್ತಾರೆ, ಒಂದು ಸಲಹೆ ಕೊಡ್ತಾರೆ, ಹೌದಾ? ಅವರಲ್ಲಿ ಪವಾಡ ಮಾಡೋರು ಇದ್ದಾರೆ, ಆದರೆ ಅವರು ತೋರಿಕೆ ಮಾಡಲ್ಲ, ತೋರಿಸ್ಕೊಳ್ಳಲ್ಲ, ಕೆಟ್ಟದಕ್ಕೆ ಪವಾಡನ್ನು ಉಪಯೋಗಿಸ್ಕೊಳ್ಳಲ್ಲ. ಇವೆಲ್ಲ ಅವಧೂತರ ಲಕ್ಷಣಗಳು. ಈಗ ಉದಾಹರಣೆ ಕೊಡಬೇಕು ಅಂದರೆ, ಕಾಲಜ್ಞಾನ ಹೇಳ್ತಿರ್ತಾರೆ ಗೊತ್ತಾ? ಕಾಲಜ್ಞಾನಗಳಂದರೆ ಮುಂದೆ ಆಗೋದನ್ನು ಸಾವಿರಾರು ವರ್ಷ, 500 ವರ್ಷ ಮುಂದೆ ಹೇಗಾಗುತ್ತೆ ಜಗತ್ತು, ಹೇಗೆ ಬದುಕ್ತಾರೆ, ಮನುಷ್ಯನಲ್ಲಿ ಗುಣಗಳೆಂತ ಬರುತ್ತೆ, ಅದನ್ನು ಕೆಲವರು ಬರೆದಿಟ್ಟಿರ್ತಾರೆ ಕಾಲಜ್ಞಾನದಲ್ಲಿ. ಇಲ್ಲಿ ನಮ್ಮದು ಯಡಿಯೂರು ಪಕ್ಕ ಅಲ್ಲಿಂದ ಊರು ಬರುತ್ತೆ, ನಿಮಗೆಲ್ಲ ಕೇಳ್ತಾರೆ. ಈ ಕಡೆ ದಕ್ಷಿಣ ಕರ್ನಾಟಕ ಅಂದರೆ ಬೆಂಗಳೂರು ಮೈಸೂರು ಭಾಗದಲ್ಲಿ ಕೈವಾರ ತಾತಯ್ಯನವರು ಅಂತ, ಕೈವಾರ ತಾತಯ್ಯನವರು ಸಿನಿಮಾ ಕೂಡ ಆಗಿದೆ, ನೀವು ಕೇಳಿರ್ತೀರ, ನೋಡಿರ್ಬೋದು. ಕೈವಾರ ತಾತಯ್ಯನವರು ಕೂಡ ಅವಧೂತರು. ಅದೇ ರೀತಿ ಇಲ್ಲಿ ಆಂಧ್ರ ಪ್ರದೇಶದಲ್ಲಿ ವೀರ ಬ್ರಹ್ಮೇಂದ್ರ ಸ್ವಾಮಿಗಳಂತ ಬರ್ತಾರೆ, ಅವರು ಕಾಲಜ್ಞಾನಿಗಳೇ. ಮುಂದೆ ಸಾವಿರಾರು ವರ್ಷ, ನೂರಾರು ವರ್ಷ ಆಗೋದನ್ನು ತುಂಬ ಅಡ್ವಾನ್ಸ್ ಆಗಿ ಹೇಳಿದ್ದಾರೆ. ಅದಾದ ಮೇಲೆ ಇನ್ನು ಕೆಲವರು ರಮಣ ಮಹರ್ಷಿಗಳು, ಇಲ್ಲಿ ನಮ್ಮ ತಮಿಳುನಾಡಲ್ಲಿದ್ದಾರೆ ರಮಣ ಮಹರ್ಷಿ. ರಮಣ ಮಹರ್ಷಿಗಳೇನು ಕಾಲಜ್ಞಾನ ಹೇಳಿಲ್ಲ, ಆದರೂ ಅವರು ಅವಧೂತರು. ಅದೇ ರೀತಿ ಉತ್ತರ ಕರ್ನಾಟಕದಲ್ಲಿ ಬಬಲಾದಿ ಅಂತ ಒಂದು ಜಾಗ ಬರುತ್ತೆ, ಅಲ್ಲಿರುವಂಥ ಬಬಲಾದಿ ಸದಾಶಿವ ಅಜ್ಜನವರು ಕೂಡ ಅವರು ಕಾಲಜ್ಞಾನವನ್ನು ಹೇಳಿದ್ದಾರೆ, ಅವರು ಅವಧೂತರಾಗಿರ್ತಾರೆ. ಅಂದರೆ ಅವರಲ್ಲಿ ತಾಮಸ ಗುಣ ರಜೋಗುಣಗಳಿದ್ದರೂ ಕೂಡ ಅವರು ಹೇಗಿರ್ತಾರಂದರೆ ಯಾವತ್ತೂ ಜನರನ್ನು ನಂಬಿಸೋದಕ್ಕೆ ಹೋಗಲ್ಲ ಯಾವುದೇ ವಿಷಯವನ್ನು. ಈಗ ಹೇಗಂದರೆ, ಈಗ ಉದಾಹರಣೆಗೆ ಸ್ವಾಮಿ ವಿವೇಕಾನಂದರಂತ ತಗೊಳ್ಳಿ. ವಿವೇಕಾನಂದರು ಏನು ಮಾಡಿದರು? ರಾಮಕೃಷ್ಣ ಪರಮಹಂಸರ ಸಂಪರ್ಕಕ್ಕೆ ಬಂದು ಬೇಸಿಕಲಿ ಎಜುಕೇಟೆಡ್ ಅವರು ಸ್ವಾಮಿ ವಿವೇಕಾನಂದರು. ಅಮೇರಿಕಕ್ಕೆ ಹೋಗಿ ಜ್ಞಾನವನ್ನು ಪಡ್ಕೊಂಡು, ಇಲ್ಲಿ ರಾಮಕೃಷ್ಣನ ಜ್ಞಾನವನ್ನು ಪಡ್ಕೊಂಡು ಭಾರತವನ್ನು ಪರಿವ್ರಾಜಕ ಸನ್ಯಾಸಿಯಾಗಿ ತಿರುಗಾಡಿ ಅಮೇರಿಕಕ್ಕೆ ಹೋಗಿ ಅಲ್ಲಿ ಭಾರತದ ಘನತೆಯನ್ನು ಈ ಥರ ಎಲ್ಲ ಹಿಂಗೆ ಮಾಡ್ತಾರಲ್ಲ, ಅದು ಯಾವುದೇ ಧರ್ಮದಲ್ಲೇ ಇರಲಿ, ಇವರು ಅವಧೂತರಾಗಿರೋದು. ಸೊ ಅವಧೂತರಿಗೇ ಕೆಲವೊಂದು ವಿಷಯಗಳಿರ್ತವೆ, ಹುಟ್ಟುತ್ತಾನೆ ಕೆಲವೊಂದು ಗುಣಗಳು ಬಂದಿರ್ತವೆ. ಅಂದರೆ ಅವರು ಜನರಿಂದನೇ ತುಂಬ ದೂರ, ಜನರ ಸಂಪರ್ಕನೇ ಬರಲ್ಲ. ನಾನು ಅದೇ ಹೇಳಿದ್ನಲ್ಲ, ಜನರ ಸಂಪರ್ಕ ಅವರಿಗೆ ತುಂಬ ವಿಮುಖ ಆಗೋದು. ಒಬ್ಬ ಭಕ್ತ ಬಂದು ಏನೋ ಒಂದು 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 ಯಾವುದೋ ಒಂದು ಇನ್ಸಿಡೆಂಟ್, ಒಂದು ಘಟನೆಯಲ್ಲಿ ಆಗಿ ಮುಖಾಮುಖಿ ಆಗಿರ್ತಾರಂತ ಅಂದ್ಕೊಳ್ಳಿ. ಅಲ್ಲಿ ಇವ್ರು ಏನೋ ಒಂದು ಹೇಳ್ತಾರೆ, ಹೇಳಿದ್ದಕ್ಕೆ ಅಲ್ಲಿ ಒಂದು ಸಜೆಷನ್ ಕೊಟ್ಟು ಅಲ್ಲಿಗೆ ಅದನ್ನು ಅವನಿಗೆ ನೀನು ಹಿಂಗೆ ಮಾಡಿದರೆ ಅದ್ಭುತವಾಗಿ ಬದುಕ್ತೀಯ, ಪರಿಹಾರ ಇದೇ ಜೀವನ ಅಂತ ಹೇಳಿ ಕಳಿಸಿ ಅವನಿಗೆ ದಾರಿದೀಪ ಆಗೋದು. ಹೌದಾ? ಬುದ್ಧನೂ ಆ ಲಿಸ್ಟಿಗೆ ಬರ್ತಾನೆ, ಅವನು ಬುದ್ಧ. ಹೌದಾ? ಬುದ್ಧ ಕೂಡ ನೀನು ಉದ್ಧಾರ ಆಗು, ನನ್ನ ಮಾತು ಕೇಳು ಅಂತ ಹೇಳಿಲ್ಲ. ಅವನೇ ಹೇಳ್ತಾನೆ, ನನ್ನ ಮಾತನ್ನು ನೀನು ನಂಬಬೇಡ, ಪರಾಮರ್ಶೆ ಮಾಡು, ವಿಮರ್ಶೆ ಮಾಡು ಅಂತ. ಸೊ ಈ ಎಲ್ಲ ಲಕ್ಷಣಗಳಿರೋರು. ಅದೇ ರೀತಿ ನಮ್ಮ ಶಿರಡಿ ಸಾಯಿಬಾಬಾ ಅವರು ಅಷ್ಟೇ, ನಾನು ಜನರ ಸೇವೆ ಮಾಡ್ತೀನಿ, ನಾನು ನಿಮಗೆ ರೋಗಗಳನ್ನು ಗುಣ ಮಾಡ್ತೀನಿ, ನನ್ನ ಹತ್ರ ಬನ್ನಿ, ಎಲ್ಲೋ ಏನೋ ನೀವು ನನ್ನನ್ನು ಬಿಟ್ಟು ಬೇರೆ ದೇವರು ಧರ್ಮ ಅಂತ ಹೋಗಬೇಡಿ, ನನ್ನನ್ನೇ ನಂಬಿಕೊಳ್ಳಿ, ನನಗೆ ಒಂದು ಇರೋದಕ್ಕೆ ಜಾಗ ಕಟ್ಟಿಕೊಡಿ, ನಾನು ಹಿಂಗಿರ್ತೀನಿ ಅಂತ ಎಲ್ಲೂ ಇಲ್ಲ. ಇಡೀ ಬದುಕಿನಲ್ಲಿ ನೀವೇನೋ ನೋಡಿರ್ತೀರ, ಕೇಳಿರ್ತೀರ ಅವ್ರದ್ದು ಕತೆ, ಸಾಯಿಬಾಬಾ ಅವ್ರದ್ದು. ಮಸೀದಿ, ಅದು ಒಳ್ಳೆಯ ಒಂದು ವಾಸಸ್ಥಳವಾದಂಥ ಮಸೀದಿ ಅಲ್ಲ, ಮುರುಕಲು ಮಸೀದಿ, ಪಾಳು ಬಿದ್ದಿರೋ ಮಸೀದಿಯಲ್ಲಿದ್ದರು. ಹೌದಾ? ಮೈ ಮೇಲೆ ಹರಿದಿರೋ ಬಟ್ಟೆ ಜೊತೆಗೆ ಅವ್ರಿಗೆ ಊಟ ಮಾಡೋದಕ್ಕೆ ಯಾರು ತಂದು ಕೊಡ್ತಿರ್ಲಿಲ್ಲ. ಅದು ಮುಂದೆ ಅವರು ತುಂಬ ಪ್ರಚಲಿತ ಆದಮೇಲೆ ಅವರೇ ಮನೆ ಮನೆ ಹತ್ರ ಹೋಗ್ತಿದ್ರು, ಯಾರಿಗಾದರೂ ಕೇಳ್ತಿದ್ರು. ಸೊ ಇವೆಲ್ಲ ಅವಧೂತರ ಲಕ್ಷಣಗಳಾಗಿರ್ತವೆ. ಸೊ ನಿಮಗೇನಾದರೂ ಅವಧೂತರಲ್ಲಿ ನಿಮಗೆ ಕತೆ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಜೊತೆಗೆ ನೀವು ಇಷ್ಟಪಡುವಂಥ ಅವಧೂತ ಯಾರು ಅಂತ ಹೇಳಿ. ನಿಮಗೆ ಯಾವುದಾದ್ರೂ ವಿಷಯಗಳ ಬಗ್ಗೆ ಕೇಳುವ ಆಸಕ್ತಿ ಇದ್ದರೆ ನನಗೆ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಗುಡ್ ಬಾಯ್, ನಮಸ್ಕಾರ.